ಸರ್ಕಾರಿ ಕಾರ್ಯಕ್ರಮದಲ್ಲಿ ಕುರಾನ್ ಪಠಣ ಮಾಡಿದಂತಹ ಒಂದು ವಿಚಾರವಾಗಿ ಧಾರವಾಡದಲ್ಲಿ ಶಾಸಕ ಅರವಿಂದ್ ಬೆಲ್ಲದ ತಮ್ಮ ಆಕ್ರೋಶವನ್ನು ಹೊರಗಾಕಿದ್ದಾರೆ. ಸರ್ಕಾರಿ ಕಾರ್ಯಕ್ರಮದಲ್ಲಿ ಕುರಾನನ್ನು ಪಠನೆ ಮಾಡಲಾಗಿತ್ತು, ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದು ಸರಿಯಲ್ಲ ಅಂತ ಹೇಳಿ ಧಾರವಾಡದಲ್ಲಿ ಶಾಸಕ ಅರವಿಂದ್ ಬೆಲ್ಲದ ತಮ್ಮ ಆಕ್ರೋಶವನ್ನು ಹೊರಗಾಕಿರುವಂಥದ್ದು. ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಹೋಮ ಮಾಡಿ ಆಕ್ರೋಶವನ್ನು ಹೊರಗಾಕಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ವ್ಯಾಪಕ ಆಕ್ರೋಶ ವ್ಯಕ್ತವಾಗ್ತಾ ಇದೆ ಈ ಒಂದು ವಿಚಾರದಲ್ಲಿ. ಮುಲ್ಲಾ ಮೋಕ್ಷ ಹೋಮ ಎಂಬ ಫಲಕವನ್ನು ಹಿಡಿದು ಹೋಮವನ್ನು ಮಾಡಲಾಗ್ತಾ ಇದೆ. ಪಾಲಿಕೆ ಆಯುಕ್ತರು ಸಿಇಒ ಕೈ ಕಾರ್ಯಕರ್ತರಂತೆ ವರ್ತಿಸ್ತಾ ಇದ್ದಾರೆ, ಯಾಕೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಶೀಘ್ರವೇ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯೇ ಕ್ರಮ ತೆಗೆದುಕೊಳ್ಳಬೇಕು ಅಂತ ಆಗ್ರಹ ಮಾಡ್ತಾ ಇದ್ದಾರೆ ಈ ಒಂದು ವಿಚಾರದಲ್ಲಿ. ಧಾರವಾಡದಲ್ಲಿ ಶಾಸಕ ಅರವಿಂದ್ ಬೆಲ್ಲದ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಯಾಕಂದ್ರೆ ಸರ್ಕಾರದ ಕಾರ್ಯಕ್ರಮಗಳೇನಿದೆ, ಆ ಕಾರ್ಯಕ್ರಮದಲ್ಲಿ ಕೆಲವೊಂದು ರೂಲ್ಸ್ ಇರುತ್ತೆ, ಏನು ಇರಬೇಕು ಏನು ಇರಬಾರ್ದು ಅಂತ. ಅಲ್ಲಿ ಜಾತಿ ಧರ್ಮ ಇನ್ಯಾವುದನ್ನು ಕೂಡ ಬಿಂಬಿಸುವಂತಹ ಒಂದು ಮಾತುಗಳಾಗಲಿ ಕಾರ್ಯಗಳಲ್ಲಿ ಆಗಬಾರ್ದು ಅಂತಾರೆ. ಆದರೆ ಸರ್ಕಾರಿ ಒಂದು ಕಾರ್ಯಕ್ರಮದಲ್ಲಿ ಕುರಾನ್ ಪಠಣೆ ಆಗಿದೆ, ಇದು ಸರಿಯಲ್ಲ. ಸರ್ಕಾರ ಈ ರೀತಿಯಾದ ಒಂದು ಕೆಲಸ ಆದರೂ ಅಂದರೆ ಘಟನೆ ನಡೆದರೂ ಕೂಡ ಯಾಕೆ ಸುಮ್ಮನಿದೆ, ಯಾವುದೇ ಒಂದು ಯಾಕೆ ಕ್ರಮವನ್ನು ತೆಗೆದುಕೊಳ್ತಿಲ್ಲ ಅಂತ ಹೇಳಿ ತಮ್ಮ ಆಕ್ರೋಶವನ್ನು ಹೊರಗಾಕಿದ್ದಾರೆ. ಒಂದು ವಿಚಿತ್ರವಾದ ರೀತಿಯಲ್ಲಿ ಯಾವ ರೀತಿ ಅಂದರೆ, ಜಿಲ್ಲಾಧಿಕಾರಿಗಳ ಒಂದು ಕಚೇರಿಯ ಮುಂದೆ ಹೋಮವನ್ನು ಮಾಡಿದ್ದಾರೆ. ಆ ಹೋಮದಲ್ಲಿ ಮುಲ್ಲಾ ಮೋಕ್ಷ ಹೋಮ ಎಂಬ ಒಂದು ಫಲಕವನ್ನು ಹಿಡಿದುಕೊಂಡು ತಮ್ಮ ಆಕ್ರೋಶವನ್ನು ಹೊರಗಾಕಿರುವಂಥದ್ದು, ಹೋಮವನ್ನು ಮಾಡಿಸಿರುವಂಥದ್ದು. ಧಾರವಾಡದಲ್ಲಿ ಶಾಸಕ ಅರವಿಂದ್ ಬೆಲ್ಲದ ತಮ್ಮ ಆಕ್ರೋಶವನ್ನು ಈ ರೀತಿಯಾಗಿ ಹೊರಗಾಕಿದ್ದಾರೆ ರಾಜ್ಯ ಸರ್ಕಾರದ ವಿರುದ್ಧ. ಅವರು ಹೋರಾಟವನ್ನು ಮಾಡೋ ರೀತಿ ಇದೆ ಒಂದು ರೀತಿಯಲ್ಲಿ ವ್ಯಂಗ್ಯವಾಗಿ. ಯಾಕಂದರೆ ಹೋಮವನ್ನು ಮಾಡ್ತಾ ಇದ್ದಾರೆ ಅವರು ಜಿಲ್ಲಾಧಿಕಾರಿಯ ಒಂದು ಕಚೇರಿಯ ಮುಂದೆ. ಮುಲ್ಲಾ ಮೋಕ್ಷ ಹೋಮ ಅಂತ ಹೇಳಿ ಅದಕ್ಕೊಂದು ಹೆಸರಿಟ್ಟಿದ್ದಾರೆ, ಫಲಕವನ್ನು ಹಿಡ್ಕೊಂಡು ಹೋಮವನ್ನು ಮಾಡ್ತಾ ಇದ್ದಾರೆ. ಪಾಲಿಕೆ ಆಯುಕ್ತರು ಮತ್ತು ಸಿಇಒ ಏನಿದ್ದಾರೆ ಅವರು ಕೈ ಕಾರ್ಯಕರ್ತರಂತೆ, ಅಂದರೆ ಕಾಂಗ್ರೆಸ್ ಸರ್ಕಾರದ ಒಂದು ಗೊಂಬೆಗಳಂತೆ ವರ್ತನೆ ಮಾಡ್ತಾ ಇದ್ದಾರೆ. ಯಾಕೆ ಇದನ್ನು ಪ್ರಶ್ನೆ ಮಾಡಿ ಅವರ ವಿರುದ್ಧ ಸರಿಯಾದ ಕ್ರಮ ತೆಗೆದುಕೊಳ್ಳಿ ಅನ್ನುವಂಥ ರೀತಿಯಲ್ಲಿ ಈ ಒಂದು ಹೋಮ ಮಾಡ್ತಾ ಇರೋ ಥರ ಆಗಿದೆ. ಕಾರ್ಯದರ್ಶಿ ಏನಿದ್ದಾರೆ ಕ್ರಮವನ್ನು ತೆಗೆದುಕೊಳ್ಳಬೇಕು ಈ ಒಂದು ವಿಚಾರದಲ್ಲಿ ಅಂತ ಹೇಳಿ ಧಾರವಾಡದಲ್ಲಿ ಶಾಸಕ ಅರವಿಂದ್ ಬೆಲ್ಲದ ಅವರು ಈ ರೀತಿಯಾದಂಥ ಒಂದು ವಿಭಿನ್ನವಾದಂತಹ ಒಂದು ಹೋರಾಟವನ್ನೇ ಮಾಡಿದ್ದಾರೆ ಜಿಲ್ಲಾಧಿಕಾರಿ ಕಚೇರಿಯ ಮುಂದೆ. ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಕುರಾನ್ ಪಠಣೆ ಆಗಿದೆ ಅಲ್ಲ, ಅದನ್ನು ವಿರೋಧಿಸಿ ಮಾಡ್ತಾ ಇರುವಂಥದ್ದು ಈ ಒಂದು ಹೋಮ ಸರ್ಕಾರಿ ಕಚೇರಿ ಮುಂದೆ, ಅಂದರೆ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಮಾಡ್ತಾ ಇದ್ದಾರೆ. ಮುಲ್ಲಾ ಮೋಕ್ಷ ಹೋಮ ಸರ್ಕಾರಿ ಕಚೇರಿ ಒಂದು ಶುದ್ಧೀಕರಣ ಮಾಡ್ತಾ ಇದ್ದೀವಿ ಅಂತ. ನೋಡ್ರಿ, ಅದು ಏನೇ ವಿಚಾರ ಆಗಿರ್ಬೋದು, ನೀವು ಕೂಡ ಒಂದು ರೀತಿಯಲ್ಲಿ ಇದು ಶುದ್ಧೀಕರಣ ಅಂತ ಪದ ಬಳಸ್ತೀರಾ ಅಂದರೆ ಅದು ಎಷ್ಟರ ಮಟ್ಟಿಗೆ ಸರಿ ಅಂತ ಅದು ಕೂಡ ಪ್ರಶ್ನೆ ಆಗುತ್ತೆ. ಆದರೆ ಅದೇನೇ ಇರ್ಬೋದು, ಹೌದು ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಕುರಾನ್ ಪಠಣ ಮಾಡಿದ್ದು ತಪ್ಪೇ ಇರಬಹುದು, ಆದರೆ ಅದನ್ನು ನೀವು ಪ್ರಶ್ನೆ ಮಾಡಬೇಕು, ಕೇಳಬೇಕು. ಇದು ಒಂದು ಬೇರೆ ರೀತಿಯಲ್ಲಿ ಹೋಮ ಮಾಡ್ತಾ ಇದ್ರಲ್ಲ ಸರಿ, ಆದರೆ ಅದು ಒಂದು ಹೋರಾಟದ ರೀತಿಯ ಹೋಮ ಆದರೆ ಓಕೆ. ನೀವು ಶುದ್ಧೀಕರಣ ಅನ್ನುವಂಥ ಪದ ಬಳಸೋದು ಅದು ಎಲ್ಲೋ ಒಂದು ಕಡೆ ಚರ್ಚೆಗೆ ದಾರಿ ಮಾಡಿಕೊಡುತ್ತೆ. ಆದರೆ ಅವರು ಮಾಡ್ತಾ ಇದ್ದಾರೆ.
ಯಾವುದೇ ಒಂದು ಜಾಗ ಕೂಡ ನಮ್ಮಿಂದಲೇ ಹಾಳಾಗೋದು, ನಮ್ಮಿಂದಲೇ ಉದ್ಧಾರ ಆಗೋದು. ನಾವು ಅದನ್ನು ಸ್ವಚ್ಛ ಮಾಡುವಂಥದ್ದು, ಪವಿತ್ರ ಮಾಡುವಂಥದ್ದು, ಶುದ್ಧೀಕರಣ ಮಾಡುವಂಥದ್ದು ನಮ್ಮ ಕೈಲಿರಲ್ಲ. ಅದನ್ನು ಯೋಚನೆ ಮಾಡಬೇಕು.
ದಯವಿಟ್ಟು ಎಲ್ಲರೂ ಕೆಳಗೆ ಕೂತ್ಕೊಳ್ಳಿ. ದಯವಿಟ್ಟು ಎಲ್ಲರೂ ಕೆಳಗೆ ಕೂತ್ಕೋಬೇಕು.
गजाननं भूतगणादिसेवितं उमासुतं शोकविनाशकारणं नमामि विघ्नेश्वर पादपङ्कजम्।
Sir sir sir.
ईश्वरः गुरु साक्षात् परब्रह्म तस्मै श्री गुरवे नमः। ॐ गौरी नारायणी नमोऽस्तु ते। त्रैलोक्य सम्पदालेख्य समुल्लेखन भित्तये।
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ Freedom TV subscribe ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.